ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎವ್ರಿವನ್. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಚಿತವಲ್ಲ ಸ್ನೇಹಿತರೆ. ಇಂದಿನ ಉದ್ಯೋಗದ ಸುದ್ದಿ, SSC staff selection ಕಮಿಷನ್ನಲ್ಲಿ 17,000ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಇದೊಂದು ಸುವರ್ಣ ಅವಕಾಶ. ಈ ಅವಕಾಶವನ್ನು ಈ ವಿಡಿಯೋವನ್ನು ನೋಡ್ತಿರುವಂಥ ಎಲ್ಲರೂ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಉದ್ಯೋಗದ ಮಾಹಿತಿಯನ್ನು ನೀಡೋದಕ್ಕಿಂತ ಮುಂಚೆ ಯಾರು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿಗಳು ಇಷ್ಟ ಆದರೂ ಲೈಕ್ ಮಾಡಿ. ನಿಮ್ಮ ಪ್ರಶ್ನೆಗಳು, ಅಭಿಪ್ರಾಯಗಳನ್ನು ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕೋದ್ರ ಮೂಲಕ ಅಲ್ಲೇ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಕೆಲಸಕ್ಕಾಗಿ ಅಲೆದಾಡ್ತಿರುವಂಥ ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು, ನನ್ನ ಸಹೋದರರು ಸಹೋದರಿಯರಿಗೆ, ಭಾರತ ದೇಶದಲ್ಲಿ ವಾಸ ಇರುವಂಥ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಈ ಉದ್ಯೋಗದ ಲಿಂಕ್ಗಳನ್ನು ವಿಶೇಷವಾಗಿ ಗ್ರಾಮೀಣ ಪ್ರದೇಶದವರಿಗೆ ಫಾರ್ವರ್ಡ್ ಮಾಡಿ ಅಂತ ವಿಶೇಷ ಮನವಿಯನ್ನು ಮಾಡ್ಕೊಳ್ತಾ ಸ್ನೇಹಿತರೆ, ಉದ್ಯೋಗದ ಸುದ್ದಿಯನ್ನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ಉದ್ಯೋಗ ನೀಡ್ತಿರುವಂಥ ಸಂಸ್ಥೆ ಬಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ SSC ಅಂತ ಕರೀತಾರೆ. ಇಲ್ಲಿ CGL ಲೆವೆಲಲ್ಲಿ ಉದ್ಯೋಗದ ಅವಕಾಶಗಳನ್ನು ನೀಡಿದ್ದಾರೆ ಸ್ನೇಹಿತರೆ. ಒಟ್ಟು 17,727 ಹುದ್ದೆಗಳನ್ನು ಕರೆದಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಬಂದು ಭಾರತದ ಯಾವುದೇ ಮಾನ್ಯತೆ ಪಡೆದ ವಿಶ್ವವಿದ್ಯಾನಿಲಯದಿಂದ ಯಾವುದೇ ಪದವಿಯನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಇದಕ್ಕಾಗಿ ವಯಸ್ಸಿನ ಮಿತಿ ಬಂದು 18 ವರ್ಷ ತುಂಬಿರಬೇಕು, 32 ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನೇಮಕಾತಿ ವಿಧಾನ ಬಂದು ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯನ್ನು ಮಾಡಿ ನೇಮಕಾತಿ ಮಾಡ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಪ್ರಾರಂಭವಾಗಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 24 ಜುಲೈ, ಈ ತಿಂಗಳು 24ರ ತನಕನೂ ಕೂಡ ಸಮಯಾವಕಾಶ ಇದೆ. ಇದಕ್ಕಾಗಿ SSC ವೆಬ್ಸೈಟನ್ನು ನೋಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಚಾನಲ್ನ ವಿಶೇಷತೆ ಏನು ಅಂದರೆ, ಭಾರತ ದೇಶದ ಮೊಟ್ಟ ಮೊದಲ ಸಾಮಾಜಿಕ ಜಾಲತಾಣ ನಮ್ಮದು. ಇಲ್ಲಿ ನಾವು ಉದ್ಯೋಗದ ಸುದ್ದಿಗಳನ್ನು ನೀಡೋದ್ರ ಜೊತೆ ಜೊತೆಯಲ್ಲಿ ಅರ್ಜಿಗಳನ್ನು ಹೇಗೆ ನಿಮ್ಮ ಮೊಬೈಲ್ ಮೂಲಕವೇ ಹಾಕೋದು ಅಂತ ತೋರಿಸ್ತೀವಿ. ಹಾಗೆ ಈ ಕೆಳಗಂಡ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಿಮಗೆ ಈ ಉದ್ಯೋಗಕ್ಕೆ ಬೇಕಾದಂಥ ಅಷ್ಟು PDFಗಳ ಸಿಲೆಬಸ್ಗಳನ್ನು ಯಥಾವತ್ತಾಗಿ ತಯಾರು ಮಾಡಿ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತಿರುವಂತಹ ಏಕೈಕ ಸಾಮಾಜಿಕ ಜಾಲತಾಣ Nagaraj Konanur_daily_GK Kannada ಹಾಗೂ ನಾಗರಾಜ್ ಕೊಣನೂರ್ ಯೂಟ್ಯೂಬ್ ಚಾನಲ್ ಆಗಿದೆ ಸ್ನೇಹಿತರೆ. ಈ ಕಾರಣಕ್ಕಾಗಿ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಪೇಜ್ಗಳನ್ನು ಫಾಲೋ ಮಾಡಿ ನಮ್ಮ ಸಪೋರ್ಟ್ ಮಾಡ್ತಾ ಇರ್ಬೋದು ಸ್ನೇಹಿತರೆ. ಹಾಗಿದ್ರೆ ಮತ್ತೆ ಯಾಕೆ ತಡ ಮಾಡೋದು? ಎಂದಿನಂತೆ ನಮ್ಮ mobile Google web browser open ಮಾಡೋಣ. ಇದು ಗೂಗಲ್ ಸರ್ಚ್ ಇಂಜಿನ್. ಈ ಸರ್ಚ್ ಇಂಜಿನಲ್ಲಿ ನೀವು ಟೈಪ್ ಮಾಡಬೇಕು ssc.gov.in ಅಂತ ಟೈಪ್ ಮಾಡಬೇಕು ಸ್ನೇಹಿತರೆ. ಆವಾಗ ನೇರವಾಗಿ SSC ವೆಬ್ಸೈಟ್ಗೆ ನಮ್ಮನ್ನು, ಆ ಲಿಂಕಿಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಸೊ ಈಗ ನೀವು ನೋಡ್ತಾ ಇದ್ರೆ ಸ್ನೇಹಿತರೆ, ಇಲ್ಲಿ SSC link ನಮಗೆ ಈಗಾಗಲೇ ಡಿಸ್ಪ್ಲೇ ಆಗಿದೆ. ಈ ಲಿಂಕ್ ಮೇಲೆ ಒಮ್ಮೆ ಟಚ್ ಮಾಡಿದ್ರೆ ಸಾಕು, ನಾವು ನೇರವಾಗಿ SSC ವೆಬ್ಸೈಟಿಗೆ ಬರ್ತೀವಿ. ಇದೇ SSC website. ಇಲ್ಲಿ ಎಲ್ಲಿ ಈ ಉದ್ಯೋಗದ ಸುದ್ದಿ ಇದೆ ಅಂದರೆ ಸ್ನೇಹಿತರೆ, ನೀವು ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ತಾ ಹೋದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಜುಲೈ 24ರಲ್ಲಿ ಇದು ಜೂನ್ 24ಕ್ಕೆ ನೋಟಿಫಿಕೇಶನ್ ಆಗಿದೆ. ಸೊ ಇಲ್ಲಿ ಮೊದಲನೇ ಪುಟ ಅಲ್ಲ, ಎರಡನೇ ಪುಟಕ್ಕೆ ಬನ್ನಿ. ಈ ಎರಡನೇ ಪುಟದಲ್ಲಿ ಜೂನ್ 24 ಅಂತ ನಿಮಗೆ ಕಾಣಿಸುತ್ತೆ. ಆ ಕಾಣೋ ತನಕನೂ ಕೂಡ ನಿಮ್ಮ ಮೊಬೈಲ್ನ ಸ್ಕ್ರಾಲ್ ಮಾಡ್ತಾ ಹೋಗಿ. ಇಲ್ಲಿ ಕೊಟ್ಟಿರೋ ನೋಡಿ ಸ್ನೇಹಿತರೆ, Notice of combined graduate level examination ಅಂತೇಳಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಾಕು, ನಿಮ್ಗೊಂದು PDF open ಆಗುತ್ತೆ. ಸೊ ಇದೇ ಆ PDF. So ಈ PDF ಅಲ್ಲಿ ಸಮಗ್ರವಾದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಡೇಟ್ ಆಫ್ ಸಬ್ಮಿಷನ್ ಕೊಟ್ಟಿದ್ದಾರೆ, ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ, ಇದಕ್ಕೆ ಬೇಕಾದಂಥ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಿದ್ರೆ ಯಾವ್ಯಾವ ಪೋಸ್ಟ್ ಇದೆ ಅಂತ ಕೊಟ್ಟಿದ್ದಾರೆ. ಅಸಿಸ್ಟೆಂಟ್ ಆಫೀಸರ್ ಇದೆ, ಅಸಿಸ್ಟೆಂಟ್ ಆಫೀಸರ್ ಸೆಲೆಕ್ಷನ್ ಇದೆ. ಸೊ ಹೀಗೆ ಸಮಗ್ರವಾದ ಮಾಹಿತಿಗಳನ್ನು ಈ PDF ಅಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ವೇತನ ಶ್ರೇಣಿಯನ್ನು ಕೂಡ ಕೊಟ್ಟಿದ್ದಾರೆ. 35,400ರಿಂದ 1,12,000 ರೂಪಾಯಿ ತನಕನೂ ಕೂಡ ನಿಮಗೆ ಸ್ಯಾಲರಿ ಇದೆ. ಇದಕ್ಕೆ ನಿಮ್ಮ ವಯಸ್ಸು ಎಷ್ಟಾಗಿರಬೇಕು ಅನ್ನೋ ಸಮಗ್ರವಾದ ಮಾಹಿತಿಗಳನ್ನು ಈ PDF ಅಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇದಕ್ಕೆ ಏನು ಓದಬೇಕು ಅನ್ನೋ ಸಿಲೆಬಸ್ ಅನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಫಿಸಿಕಲ್ ಫಿಟ್ನೆಸ್ ಹೇಗೆ ಸೆಲೆಕ್ಷನ್ ಆಗುತ್ತೆ ಅನ್ನೋ ಮಾಹಿತಿಗಳ ಸಂಪೂರ್ಣ ಮಾಹಿತಿಗಳನ್ನು ನಿಮಗೆ ಇದರಲ್ಲಿ ನೀಡಿದ್ದಾರೆ. ಸೊ ಈ PDF ಅನ್ನು ಒಮ್ಮೆ ಅಧ್ಯಯನ ಮಾಡಿಕೊಂಡ್ರೆ ಸಾಕು, ನೀವು ಈ ಹುದ್ದೆಗಳಿಗೆ ಹೇಗೆ ತಯಾರಾಗ್ಬೋದು ಅಂತ ಮಾಹಿತಿಗಳು ಸಿಗುತ್ತೆ. ಇದಕ್ಕೆ ಬೇಕಾಗಿರುವಂಥ PDFಗಳನ್ನು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಾದರೂ ನೀವು ಕೇಳ್ಪಡ್ಕೊಳ್ಬೋದು, ಅಥವಾ ಯೂಟ್ಯೂಬ್ ಚಾನಲ್ನ ಕಮೆಂಟ್ ಬಾಕ್ಸಲ್ಲಿ ಬೇಕಾದರೂ ನೀವು ಕೇಳ್ಪಡ್ಕೊಳ್ಬೋದು ಸ್ನೇಹಿತರೆ. ಇದು PDF ಆದರೆ ಅಪ್ಲಿಕೇಶನ್ ಹಾಕಲಿಕ್ಕೆ ಎಲ್ಲಿದೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ಹೋಮಿಗೆ ಬಂದರೆ ಮತ್ತೆ ವಾಪಸ್ ಇಲ್ಲಿ ನೋಡಿ ಕ್ವಿಕ್ ಲಿಂಕ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ನೀವೀಗ ಆಲ್ರೆಡಿ ಯಾವ್ದಾದ್ರು SSC ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿದರೆ ನಿಮ್ಮದು ಅಲ್ಲಿ ಆಲ್ರೆಡಿ ರಿಜಿಸ್ಟರ್ಡ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಯೂಸರ್ ID password ಹಾಕಿದರೆ ಸಾಕು. ಸೊ ಈಗ ನಾನು ನಿಮಗೆ ತೋರಿಸ್ತೀನಿ. ಮಲ್ಟಿ ಟಾಸ್ಕಿಂಗು ಕಂಬೈನ್ಡ್ ಗ್ರಾಜುಯೇಟ್ ಇದೆ. ಇಲ್ಲಿ ಕಂಬೈನ್ಡ್ ಗ್ರಾಜುಯೇಟ್ ಆ್ಯಕ್ಚುಲಿ ಇದು ಈಗ ಕರೆದಿರುವಂಥ ಹುದ್ದೆ. ಇದ್ರ ಮೇಲೆ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ಮತ್ತೆ ನಮಗೆ ಈಗ ಅಪ್ಲಿಕೇಶನ್ ಫಾರ್ಮೇಟ್ ಓಪನ್ ಆಯಿತು ನೋಡಿ ಸ್ನೇಹಿತರೆ. ಆಲ್ರೆಡಿ ರಿಜಿಸ್ಟರ್ಡ್ ಯೂಸರ್ ಐತೆ, ರಿಜಿಸ್ಟ್ರೇಷನ್ ನಂಬರ್ ಮತ್ತು ಪಾಸ್ವರ್ಡ್ ಹಾಕಿ ಲಾಗಿನ್ ಆಗ್ಬೋದು. ಇಲ್ಲ ನಾವು ಹೊಸದಾಗಿ ರಿಜಿಸ್ಟರ್ ಮಾಡ್ತಾ ಇದೀವಿ ಅಂತಂದರೆ ಇಲ್ಲಿ ರಿಜಿಸ್ಟರ್ ನ್ಯೂ ಅಂತ ನೌ ಅಂತ ಕೊಟ್ಟರೆ ಈ ರಿಜಿಸ್ಟರ್ now ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಮ್ಮ ಬೇಸಿಕ್ ಮಾಹಿತಿಗಳನ್ನು ಅದೆಲ್ಲ ಕೇಳುತ್ತೆ. ಬೇಸಿಕ್ ಮಾಹಿತಿಗಳ ತುಂಬ ಸರಳವಾಗಿ ಇರುತ್ತೆ, ಅದನ್ನೆಲ್ಲ ಫಿಲಪ್ ಮಾಡ್ಕೊಂಡ್ರೆ ಸಾಕು, ನಮ್ಮ ಮೊಬೈಲ್ ಮೂಲಕವೇ ಅರ್ಜಿಯನ್ನು ಹಾಕ್ಬೋದು. ಒಂದಿಷ್ಟು ದುಡ್ಡು ಉಳಿತಾಯ ಆಗುತ್ತೆ, ಒಂದಿಷ್ಟು ಸಮಯನೂ ಉಳಿತಾಯ ಆಗುತ್ತೆ, ಹಾಗೆ ನಾವು ಕೂಡ ಕಲ್ತ್ಕೊಂಡಂಗಾಗುತ್ತೆ ಅಪ್ಲಿಕೇಶನ್ಗಳನ್ನು ಹೇಗೆ ಆನ್ಲೈನ್ ಮೂಲಕನೇ ಹಾಕೋದು ಅಂತ ಹೇಳಲಿಕ್ಕೆ SSCನಲ್ಲಿ ಕರೆದಿರುವಂಥ ಇಷ್ಟು ಹುದ್ದೆಗಳ ವಿವರಗಳಲ್ಲಿ ನಾನು ನಿಮಗೆ ಒಂದೊಂದಾಗಿ ಕೊಟ್ಟಿನಿ ನೋಡಿ. ಇಲ್ಲಿ ಪರ್ಸನಲ್ ಡೀಟೇಲ್ಸ್ ಅಂತ ಕೇಳಿದ್ರೆ ಈ ಪರ್ಸನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕಂಟಿನ್ಯೂ ಅಂತ ಕೊಟ್ಟರೆ ಸಾಕು, ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನೆಲ್ಲ ಕೇಳುತ್ತೆ. ಹೀಗೆ ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ಗಳನ್ನು ನೀವು ಫಾಲೋ ಮಾಡ್ತಾ ಹೋದರೆ ಸಾಕು ಸ್ನೇಹಿತರೆ, ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಯನ್ನು ಹಾಕ್ಬೋದು. ಒಂದು ಅರ್ಜಿ ಹಾಕೋ ತಲೆಬಿಸಿ ತಪ್ಪು. ಹಾಗಿದ್ರೆ ಓದಲಿಕ್ಕೆ ಏನು ಬೇಕು? ಓದಲಿಕ್ಕೂ ಕೂಡ ನಮ್ಮ ಇನ್ಸ್ಟಾಗ್ರಾಮ್ ಇಲ್ಲಿ ಹೋಗ್ತಾ ಇದೆ, ಯೂಟ್ಯೂಬ್ ಚಾನಲಲ್ಲಿ ಇನ್ಸ್ಟಾಗ್ರಾಮ್ ID ನೀವು ಕಾಣಿಸ್ತಾ ಇದೆ. ಈ ಇನ್ಸ್ಟಾಗ್ರಾಮ್ IDನಲ್ಲಿ ಹೋಗಿ ನೀವು ಫಾಲೋ ಮಾಡಿ, ಅಥವಾ ಫಾಲೋ ಮಾಡ್ದಲೇ ಇದ್ರೂ ತೊಂದರೆ ಇಲ್ಲ. ನಿಮ್ಗೆ ಏನು ಬೇಕು ಅಂತ ಕೇಳಿದ್ರೆ ನಾನಲ್ಲಿ ನಿಮಗೆ ಬೇಕಾಗಿರೋ PDFಗಳನ್ನು ನಿಮ್ಮ ಮೊಬೈಲ್ಗೆ ನೀವು ಕುಳಿತಿರುವಂಥ ಜಾಗಕ್ಕೆ ಕಳಿಸ್ಕೊಡ್ತೀನಿ. ಅದು ನಿಮ್ಮ ಹತ್ರ ಇನ್ಸ್ಟಾಗ್ರಾಮ್ ID ಇಲ್ಲಾಂದರೆ ಯೂಟ್ಯೂಬ್ ಅಂತೂ ಪ್ರತಿಯೊಬ್ಬರ ಮೊಬೈಲ್ನಲ್ಲೂ ಇರುತ್ತೆ. ಯೂಟ್ಯೂಬ್ ನಮ್ಮ ಚಾನಲ್ನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಗೆ ಏನು ಬೇಕು ಅಂತ ಕೇಳಿದ್ರೆ ಸಾಕು, ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಕಳಿಸ್ಕೊಡ್ತೀವಿ. ಇದನ್ನೆಲ್ಲ ನಿಮಗೋಸ್ಕರ ಮಾಡ್ತಾ ಇರೋದು, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ನಮ್ಮದು ಒಂದು ಸಣ್ಣ ಅಳಿಲ್ ಸೇವೆ ಇರಲಿ ಅಂತ ಹೇಳಿ ಈ ಕೆಲಸವನ್ನೆಲ್ಲ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ನಾನು ನಿಮಗೆ ಎರಡು ಥರದ ಕೆಟಗರಿಯಲ್ಲಿ ತೋರಿಸಿದ್ದೀನಿ. ಒಂದು ಅಪ್ಲಿಕೇಶನ್ಗಳನ್ನು ಹೇಗೆ ಓಪನ್ ಮಾಡೋದು ನಿಮ್ಮ ಮೊಬೈಲ್ನಲ್ಲಿ ಅಂತ ತೋರಿಸ್ಕೊಟ್ಟಿದ್ದೀನಿ, ಹಾಗೆ ನಿಮ್ಮ ಮೊಬೈಲ್ ಮೂಲಕವೇ ಅರ್ಜಿಗಳನ್ನು ಹೇಗೆ ಹಾಕೋದು ಅಂತ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದೊಂದು ಸುವರ್ಣ ಅವಕಾಶ. ಇದನ್ನು ಈ ಥರ ಹೇಳ್ಬೋದು, ಯಾರಿಗುಂಟು ಯಾರಿಗಿಲ್ಲ ಈ ಅವಕಾಶ. ಇದನ್ನೆಲ್ಲ ನೀವು ಸರಿಯಾಗಿ ಬಳಸ್ಕೊಳ್ಳಿ. 17,000ಕ್ಕೂ ಹೆಚ್ಚು ಹುದ್ದೆಗಳು ಅಂತಂದರೆ ಬಹುಶಃ ಇದೊಂದು ಉತ್ತಮ ಅವಕಾಶ ಆಗಿದೆ. ಸೊ ಈ ಮಾಹಿತಿಗಳು ನಿಮಗೆ ತಲುಪಿಸಬೇಕಿತ್ತು, ನಾನು ತಲುಪಿಸಿದ್ದೀನಿ. ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಾನು ಕೊಟ್ಟ ಮಾಹಿತಿಗಳು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಪ್ರಶ್ನೆಗಳು ಅಭಿಪ್ರಾಯಗಳನ್ನು ನಮ್ಮ ಯೂಟ್ಯೂಬ್ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಉದ್ಯೋಗದ ಸುದ್ದಿಯನ್ನು ಕೆಲಸದ ಅಲೆದಾಟದಲ್ಲಿರುವಂಥ ನನ್ನ ಸ್ನೇಹಿತರು, ನನ್ನ ಸಹೋದರರು, ಸಹೋದರರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಕೂಡ ನಾನು ಅತಿ ಹೆಚ್ಚು 25-30 ಸಾವಿರ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾಳೆ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.